ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯ metric ನಂತರ ಬಾಲಕಿಯರ ವಿದ್ಯಾರ್ಥಿ ನಿಲಯಕ್ಕೆ ಉಪ ಲೋಕಾಯುಕ್ತ ಫಣೀಂದ್ರ ಅವರು ಭೇಟಿ ನೀಡಿ ಅಡುಗೆ ಮನೆ, ದಾಸ್ತಾನು ಕೊಠಡಿ, ಮಕ್ಕಳು ಮಲಗುವ ಕೋಣೆ ಕೋಣೆಗಳನ್ನು ವೀಕ್ಷಿಸಿ ಸೂಕ್ತ ಸಲಹೆ ಸೂಚನೆಯನ್ನ ನೀಡಿದರು. ಸರ್ಕಾರ ನೀಡುವ ಸೌಲಭ್ಯಗಳನ್ನು ಸದ್ಬಳಕೆ ಮಾಡಿಕೊಳ್ಬೇಕು, ಏನಾದರೂ ತೊಂದರೆ ಇದ್ದರೆ ಹೇಳಿ, ಗ್ರಂಥಾಲಯ ಇದೆಯಾ ಎಂದು ಕೇಳಿದರು. ವೈದ್ಯರು ಬಂದು ತಪಾಸಣೆ ಮಾಡ್ತಾರಾ, ಸ್ಯಾನಿಟರಿ ಪ್ಯಾಡ್ ನೀಡ್ತಾರಾ ಎಂದು ಪ್ರಶ್ನಿಸಿದರು. ಕಂಪ್ಯೂಟರ್ ಇದೆಯಾ? ಇನ್ನೂರೈವತ್ತಕ್ಕೂ ಹೆಚ್ಚು ಜನ ಇರುವ ಕಾರಣ ಐದರಿಂದ ಆರು ಕಂಪ್ಯೂಟರ್ ನೀಡಿ, ಬಿಸಿ ನೀರು ನೀಡಿ, ಮಕ್ಕಳಿಗೆ ನೀಡಬೇಕಾದ ಎಲ್ಲ ಸೌಲಭ್ಯಗಳನ್ನು ನೀಡಬೇಕೆಂದು ಅಧಿಕಾರಿಗಳಿಗೆ ಸೂಚನೆಯನ್ನ ನೀಡಿದರು. ವಿದ್ಯಾರ್ಥಿಗಳು ಚೆನ್ನಾಗಿ ಓದಬೇಕು, ಸಮಾಜಕ್ಕೆ ಉತ್ತಮ ಕೊಡುಗೆಯನ್ನ ನೀಡಬೇಕು, ಭ್ರಷ್ಟಾಚಾರ ತೊಡಗುವುದಿಲ್ಲ, ಉತ್ತೇಜಿಸುವುದಿಲ್ಲ, ನಿಯಂತ್ರಿಸುತ್ತೇನೆ ಎಂಬ ಮನೋಭಾವ ಇಟ್ಕೊಂಡು ಮುಂದೆ ಬರಬೇಕು, ಕ್ರೀಡಾ ಚಟುವಟಿಕೆಗಳಲ್ಲಿ ಪಾಲ್ಗೊಳ್ಳಬೇಕು ಎಂದು ತಿಳಿಸಿದರು.
ಅದನ್ನೆಲ್ಲ ಮಾಡ್ತಾರ. ಸೆಮಿನಾರ್ಸು ಅದನ್ನೆಲ್ಲ ಮಾಡೋದು ಎಲ್ಲ ಮಾಡ್ಬೋದು, ಮಾಡ್ತಾ ಇದ್ದಾರೆ. ಇನ್ನೇನು ಬೇಕು ನಮಗೆ? ಏನು ಡಿಫಿಷಿಯನ್ಸಿ ಇಲ್ಲಿ ನಿಮ್ಗೆ ಏನು ಡಿಫಿಷಿಯನ್ಸಿ ಇದೆ ಅಂತ ನಿಮ್ಗೆ ಗೊತ್ತಿರೋ ಹೊರತು ನಮ್ಗೆ ಗೊತ್ತಿರೋಲ್ಲ. ನೀವು ಕೇಳಿದ್ರೆ ಅದನ್ನು ಮಾಡಿಸ್ಬೋದು. ನೀವು chief executive officer, D C ಸಮ ಡೆಪ್ಟಿ ಕಮಿಷನರು ಎಲ್ಲ ಇರ್ತಾರೆ. ನಿಮ್ಗೆ ಏನು ಕೊಡಬೇಕು ನಾವು ಅವ್ರಿಗೆ ಅವ್ರಿಗೆ ಅವ್ರಿಗೇನು ಹೇಳಲ್ಲ, ಇವ್ರು ಹೇಳ್ತೀವಿ, ಡೈರೆಕ್ಟಾಗಿ ಕೊಡಿಸ್ತಾರೆ. ಹಾಂ, ಸ್ಕೂಲು ಎಲ್ಲಿ ಎಲ್ಲಿದೆ ನಿಮ್ಮದು ಕಾಲೇಜು? ಹಾಂ, ಎಷ್ಟು ದೂರ ಆಗುತ್ತೆ ನಿಮಗೆ? ವಾಕಬಲ್ ಡಿಸ್ಟೆನ್ಸಾ ಅಥವಾ ಫೆಸಿಲಿಟಿ ಏನಿದೆ? ಸಿಟಿ ಬಸ್ ಬರುತ್ತಾ? ಹೋಗಿ ಬರೋದಕ್ಕೆ ಅನುಕೂಲ ಇದೆಯಾ? ಅಥವಾ ಎಕ್ಸ್ಟ್ರಾ ಏನಾದ್ರು ಬಸ್ ಏನಾದ್ರು ಹಾಕಿಸ್ಬೇಕು? ನಿಮ್ಮ ಸ್ಕೂಲ್ ಟೈಮಿಗೆ ಕರೆಕ್ಟಾಗಿ ಬರೋಗೆ, ಸ್ಕೂಲ್ ಟೈಮಿಗೆ ಕರೆಕ್ಟಾಗಿ ಬರೋಗೆ ವಾಪಸ್ ಕರ್ಕೊಂಡು ಬರೋದು.